ಅಂದ್ರೆ ಸರ್, ಜೆಡಿಎಸ್ ಮತ್ತೆ
ಸೊ ಇಲ್ಲಿ ನಡೀಲಿಕ್ಕೆ ಪಾಪ ನಮ್ಮ ಏನು ಧಾರ್ಮಿಕವಾದಂಥ ಒಂದು ಉತ್ಸವನ ಮಾಡಲಿಕ್ಕೆ ಹೋಗ್ತಾರೆ ಮುಂದೆ ಹುಡುಗರು, ಅವರಿಂದ ನಡೆಯಲ್ಲ ಇಲ್ಲಿ. ಅವರನ್ನು ಉಪಯೋಗಿಸ್ಕೊಂಡು ರಾಜಕೀಯ ಲಾಭ ಪಡೀಲಿಕ್ಕೆ ಮಾಡ್ತಾರಲ್ಲ, ಅದು ಇದಕ್ಕೆ ಕಾರಣ ಆಗುತ್ತೆ.
ಅಂದ್ರೆ ಬಿಜೆಪಿ ಮತ್ತೆ ಜೆಡಿಎಸ್
ಹಂಗಾದ್ರೆ ನೀವು ನಿನ್ನೆ
ಸೊ ಅಲ್ಲಿ ಒಂದು ನಿಮಿಷ,
ಮಾತ್ರ ರಾಜಕೀಯ ಲಾಭ ಪಡಿತಿದ್ರೆ, ನೀವು ಪಡಿತಿದ್ರ ಸರ್?
ಅಲ್ಲ ಸರ್, ನಿನ್ನೆ ಹಂಗಾದ್ರೆ ಮೆರವಣಿಗೆ ಮಾಡ್ಬೇಕಾದ್ರೆ
ಅಲ್ಲಿ ಒಂದು ನಿಮಿಷ ಕೇಳು ಬ್ರದರ್ ಪ್ಲೀಸ್. ಅಲ್ಲೇನಾಗುತ್ತೆ, ಅವ್ರ ಜೊತೆನಲ್ಲಿ ರಾಜಕಾರಣ ಬೆರೆಸೋರು ಯಾರೂ ಹೋಗಲ್ಲ. ಅವರಷ್ಟೇ ಹಬ್ಬ ಮಾಡ್ಕೋತಾರೆ, ಅವರಷ್ಟೇ ಮೆರವಣಿಗೆ ಮಾಡ್ತಾರೆ, ಹೋಯ್ತಾರೆ.
ಅಂದ್ರೆ ಸರ್, ಅವ್ರು ಮಾತ್ರ
ಸರ್, ಕಲ್ಲು ಹೊಡೆದಿದ್ದಂತೆ
ಅಲ್ಲ ಸರ್ ನಿನ್ನೆ
ರಾಜಕಾರಣ ಮಾಡ್ತಾರ, ನೀವು ಮಾಡ್ತೀರಾ ಅಂತ ಸರ್?
ನಾವು ಮಾಡ್ತಾ ಇಲ್ಲ.
ರಾಜಕಾರಣ ನಡೀತಾ ಸರ್.
ಕಾಂಗ್ರೆಸ್ ಅವ್ರು ಮಾಡ್ತಾರ
ನಾವು ಧರ್ಮದ ಹೆಸರಿನಲ್ಲಿ ಸಂಘಟನೆಗಳನ್ನ ಉಪಯೋಗಿಸ್ಕೊಂಡು ಈ ಥರ ಯಾವುದೇ ಸಮಾರಂಭ ಇದನ್ನು ಉಪಯೋಗಿಸ್ಕೊಂಡು ರಾಜಕಾರಣ ಮಾಡಲ್ಲ. ನಾವು
ಬಿಜೆಪಿ ಕಲ್ಲು ಹೊಡೆದಿದ್ದು ಧರ್ಮ ರಾಜಕೀಯ.
ಬಟ್ ಒಂದು ಧರ್ಮನ ಓಲೈಕೆ ಮಾಡ್ತಿದ್ರಿ ಅಂತ ಸರ್ ಮಾತು.
ಈಗ ಯಾರು ಯಾಕೆ ನಾವು ಇವತ್ತು 5 ಗ್ಯಾರಂಟಿ ಕೊಡ್ತಾ ಇರೋದು ಒಂದು ಧರ್ಮಕ್ಕೆ ಕೊಡ್ತೀವ? ನಾವೊಂದು ರಸ್ತೆ ಮಾಡಿದ್ರೆ ಧರ್ಮಕ್ಕೆ ಕೊಡ್ತೀವ? ಇವತ್ತು ಬೆಂಗಳೂರು ಟು ಮೈಸೂರು ರಸ್ತೆ ಎಷ್ಟು ಜನ ಸಾವಾಗಿತ್ತು, ಕಂಟ್ರೋಲ್ ಮಾಡ್ದಾರೆ ಯಾರು? ಏನು ಮಾಡ್ತಿದ್ರು 7 ಜನ ಅವಾಗ? ಏನು ಮಾಡ್ತಿದ್ರು ಮುಖ್ಯಮಂತ್ರಿಗಳಾಗಿ? ರಾಜ್ಯದಲ್ಲಿ ಕೇಂದ್ರದಲ್ಲಿ ಅವರೇ ಇದ್ದರು. ಸೊ ನಾವು ಧರ್ಮಕ್ಕೆ ಹೋಲಿಕೆ ಮಾಡ್ತೀವಾ? ಅದೆಲ್ಲ ಯಾರೋ 4 ಜನಕ್ಕೆ ಒಂದು ಧರ್ಮಕ್ಕೆ ಉಪಯೋಗ ಆಗುತ್ತಾ? ಇವತ್ತು ಶುಗರ್ ಫ್ಯಾಕ್ಟ್ರಿ ರನ್ ಮಾಡ್ತಾ ಇರೋದು ಒಂದು ಧಾರ್ಮಿಕ ಒಂದು 4 ಜನಕ್ಕೆ ಆಗುತ್ತಾ? ನೋಡ್ರಿ, ಅವರಿಗೆ ಒಂದು ಕಡೆ ಯಾವ ರೀತಿ ನಮ್ಮನ್ನು ಎದುರಿಸಲಿಕ್ಕೆ ಆಗದೇ ಇದ್ದಾಗ ನಿಸ್ಸಹಾಯಕರಾಗಿ ಈ ಸಲ ಅಸೆಂಬ್ಲಿನೇ ಸಾಕ್ಷಿ. JDS ಮತ್ತು BJPಯವ್ರಿಗೆ ಅಸೆಂಬ್ಲಿನಲ್ಲಿ ಅವ್ರ ಸೋಲನ್ನು ಅವರೇ ನೋಡ್ಕೊಂಡಿದ್ದಾರೆ. ಕೌನ್ಸಿಲಲ್ಲಿರ್ಬೋದು, ಅಸೆಂಬ್ಲಿಲಿರ್ಬೋದು, ನಮ್ಮ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಕ್ಸೋಕ್ಕೆ ಹೋರಾಟ ಮಾಡಿದ್ರಲ್ಲ, ವಿಫಲರಾದ್ರಲ್ಲ, ಅವ್ರು ಇನ್ಯಾವುದೂ ದಾರಿ ಇಲ್ಲ. ಈ ಥರ ಧಾರ್ಮಿಕವಾದಂಥ ಸಮಾರಂಭಗಳನ್ನ, ಧಾರ್ಮಿಕವಾದಂಥ ಸಂಘಟನೆಗಳನ್ನ ಮಧ್ಯದಲ್ಲಿ ಹೋಗಿ ಲಾಭ ಪಡ್ಕೊಳ್ಳಿಕ್ಕೆ ಹೋಗ್ತಾರೆ ವಿನಃ ಅವರು ನಮ್ಮನ್ನು ಇವತ್ತು ನಮ್ಮ ಆಡಳಿತವನ್ನು ಅಥವಾ ನಮ್ಮ ಕಾರ್ಯಕ್ರಮಗಳನ್ನ, ನಮ್ಮ ಅಭಿವೃದ್ಧಿಯನ್ನು ಅವ್ರ ಕೈಲಿ ಸಹಿಸ್ಲಿಕ್ಕೆ ಆಗ್ತಾಯಿಲ್ಲ.
ಸರ್, ಕಲ್ಲು ಹೊಡೆದಿದ್ದು ಮುಸ್ಲಿಮರು, ಧರ್ಮಾಂಧತೆ ಕಾಣ್ತಾ ಇದೆ, ಮತಾಂಧತೆ, ರಾಜಕೀಯ ಏನಿದೆ ಸರ್ ಇದರಲ್ಲಿ?
ಹೌದು, ಅದಕ್ಕೆ ಅರೆಸ್ಟ್ ಮಾಡಿದ್ದೀವಲ್ಲ.
ಅದೇ ರಾಜಕೀಯ ಏನಿದೆ? ಕಲ್ಲು ಹೊಡೆದಿದ್ದು ಸ್ಟಾರ್ಟ್ ಮಾಡಿದ್ದು
ಅದಪ್ಪ ನೀವು ಸರಿ. ಇವತ್ತು ಪ್ರತಾಪ್ ಸಿಂಹ ಯಾಕೆ ಬರ್ಬೋದಾಯಿತು? ಈಗ ಅರೆಸ್ಟ್ ಮಾಡಿದ್ವಲ್ಲ 21 ಜನನ. ಅಥವಾ ಈ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕರು ನಮ್ಮ SPಗೆ, DGಗೆ, IGಗೆ, DCಗೆ ಫೋನ್ ಮಾಡಿ ಹೇಳ್ಬೋದಾಯ್ತಲ್ಲ, ಏನು ಆಗಿದೆ ಅಂತ ತಿಳ್ಕೊಬೋದಾಯ್ತಲ್ಲ. ಪ್ರತಾಪ್ ಸಿಂಹ ಬಂದು ಇಲ್ಲಿ ಪ್ರವೋಕ್ ಮಾಡುವಂಥ ಅವಶ್ಯಕತೆ ಏನಿತ್ತು?
ಘಟನೆ ಬೆಳವಣಿಗೆ ರಾಜಕೀಯಗೊಳಿಸ್ತಾ ಇದ್ದಾರೆ ಸರ್.
ಬೆಳವಣಿಗೆ ನೋಡ್ರಿ, ರಾಜಕಾರಣ ಅಂದರೆ ಇದೆ. ನಿಮಗೆ ಇನ್ನೂ ಹುಡುಗರಿದ್ದೀರಾ, ಸ್ವತಂತ್ರ ಬಂದ ಮೇಲೆ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ರೀತಿಯಲ್ಲಿ ರಾಜಕೀಯವಾಗಿ ಸಂಘಟನೆಗಳನ್ನ ಉಪಯೋಗಿಸ್ಕೊಂಡು ರಾಜಕಾರಣವನ್ನು ಮಾಡಿದ್ದಾರೆ ಅನ್ನೋದನ್ನು ನೀವು ಹಿಂದಿನ ನಿಮಗಿಂತ ಸೀನಿಯರೋ ಅಥವಾ ನೀವು ಒಂದು ಸ್ವಲ್ಪ ತೆಗೆದು ಓದಿದ್ರೆ ಗೊತ್ತಾಗುತ್ತೆ. ನಾನು ಎಲ್ಲವನ್ನು ಎಕ್ಸ್ಪ್ಲೈನ್ ಮಾಡೋದು this is not right time. ದಯಮಾಡಿ.
ಇಂಥ ಪ್ರಕರಣ ಮಂಡ್ಯ ಗಲಭೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್, ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಲಿಸಿದ್ರೆ ಒಂಥರ ಸರ್, ಬಟ್ ಮಂಡ್ಯದ ಸಂಬಂಧಪಟ್ಟಂತೆ ಹೋಲಿಸಿದ್ರೆ ಹಿಂದೆ ಧರ್ಮನೇ ಇದೆ ಅನ್ನೋದು ಅವ್ರ ವಾದ.
ಈ ಎಲ್ಲ
ನೋಡಿ, ಇಲ್ಲ, ಮಂಡ್ಯದಲ್ಲಿ ಇಲ್ಲಿವರೆಗೆ ನಡೆದಿರೋದು ಇವಾಗ ಯಾಕೆ ನಡೆಯುತ್ತೆ?
ಅದು ನೀವ್ ಹೇಳ್ಬೇಕು ಸರ್.
ಒಂದು ನಿಮಿಷ. ಅದಕ್ಕೆ BJPಯಲ್ಲಿ ಅಸ್ತಿತ್ವ ಇಲ್ಲಿವರೆಗೆ ಕಂಡ್ಕೊಳಕ್ಕಾಗಲಿಲ್ಲ.
ಸರ್, ಇಂಥ ಪ್ರಕರಣಗಳು ನಡೀಲಿಕ್ಕಿಲ್ಲ.
ಒಂದು ನಿಮಿಷ ಅಲ್ಲಪ್ಪ, ಅವರೊಂದು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ಕೊಡೋದು ಬೇಡವಾ? ನಾನು ಎಲ್ಲೂ ಅರ್ಜೆಂಟ್ ಹೋಗ್ತಾ ಇಲ್ಲ, ಇನ್ನೂ 1 ಅವರ್ ಬೇಕಾದ್ರೆ ಟೈಮ್ ತಗೊಳ್ಳಿ, ನೀವು ಹೇಳಿದ ಎಲ್ಲ ಪ್ರಶ್ನೆಗೂ ಉತ್ತರ ಕೊಡ್ತೀನಿ. ಆದರೆ ಒಬ್ಬರು ಪ್ರಶ್ನೆ ಕೇಳಿದಾಗ ಅವ್ರಿಗೆ ಉತ್ತರ ಕೊಟ್ಮೇಲೆ ಇನ್ನೊಬ್ರು ಕೇಳಿ ದಯಮಾಡಿ. ಈಗ ಇದೇ ಅಶೋಕು ಇಲ್ಲಿ 4 ವರ್ಷ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರು. ಸೊ ಒಂದು ಕಾಂಗ್ರೆಸ್ ಲೀಡ್ರನ್ನ ಉಪಯೋಗಿಸ್ಕೊಂಡು ಒಂದು BJP candidate ಹಾಕಿದ್ರು ಜಿಲ್ಲಾ ಪಂಚಾಯತಿಗೆ, ಗೆಲ್ಲೇಬೇಕು ಜಿಲ್ಲೆ ಒಳಗಡೆ ಒಂದೊಂದು ಸೀಟನ್ನಾರು ಅಂತ. ನಿಮ್ಗೆ ಯಾರಿಗೆ ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ, ಬೂದನೂರು ಜಿಲ್ಲಾ ಪಂಚಾಯತಿಗೆ ಕಾಂಗ್ರೆಸ್ಸನ್ನು ಸಪೋರ್ಟ್ ತಗೊಂಡು JDS ವಿರುದ್ಧ, ಅವತ್ತು ನಾನು JDSಲ್ಲಿದ್ದೆ, ಹಾಕಿದ್ರು, ಗೆಲ್ಲಕ್ಕಾಗಲಿಲ್ಲ ಅವರು. ಎಲ್ಲ ಥರದ ಪ್ರಯತ್ನ ಮಾಡಿ ಮಂಡ್ಯ ಕೈ ಮುಗಿದ್ಬಿಟ್ಟು ಅಲ್ಲೆಲ್ಲೋ ಶಿವಳ್ಳಿ ಹತ್ರ ನಿಂತು ಈ ಮಂಡ್ಯ ಸವಾಸ ಬೇಡ ಅಂತ ಹೋದರು ಅಂತ ನಾನು ಕೇಳಿದ್ದೀನಿ. ಸೊ ಇವತ್ತೇನಾಗಿದೆ ಅವ್ರಿಗೆ, JDS BJP ಎರಡು ಅಲಯನ್ಸ್ ಆಗಿದೆ. ನಾಳೆ ಬೆಳಗ್ಗೆ ಇಲ್ಲಿವರೆಗೆ JDS ಒಂದು ಪಕ್ಷದ ಜೊತೆ ಅಲಯನ್ಸು ಎಲ್ಲೂ ಉಳಿದಿಲ್ಲ. ಎಲ್ಲರೂ ಉಳಿದಿದೆಯಾ? 86, 87ರಿಂದ ಅವ್ರು ಏನೇನು ಸ್ನೇಹ ಮಾಡಿದರು, ಒಂದು ಸಲ ಸ್ನೇಹ ಮಾಡಿದ್ದು ಇನ್ನೊಂದು ಚುನಾವಣೆ ಹೊತ್ತಿಗೆ ಯಾವತ್ತೂ ಉಳಿದಿಲ್ಲ. ನಾಳೆ ಅವ್ರಿಗೂ ಆತಂಕ ಇದೆ, ನಾಳೆ JDS ನಮ್ಮ ಜೊತೆ ಉಳಿಯುತ್ತೋ ಇಲ್ವೋ, ಯಾವ ಸಿಚುವೇಶನ್ ಆಗುತ್ತೋ. ಮಂಡ್ಯದಲ್ಲಿ ಏನಾದ್ರು ಒಂದಷ್ಟು ಈ ಥರ ಕಮ್ಯುನಲ್ ಇಶ್ಯೂ ತಂದು ಏನಾದ್ರು ಮಾಡಿ ಹೋರಾಟ ಮಾಡಿ ಡಿವೈಡ್ ಮಾಡೋಕ್ಕೆ ಮಾತ್ರ ಸಾಧ್ಯ ಅನ್ನೋ ಒಂದು ಪ್ರಯತ್ನ ನಡೀತಾ ಇರ್ಬೋದು. ಆದರೆ ಇಲ್ಲಿವರೆಗೆ ಆಗದೇ ಇರ್ತಕ್ಕಂಥದ್ದು ಇವತ್ತಾಗುತ್ತೆ ಅಂದರೆ, ಇಲ್ಲಿವರೆಗೆ ಈ ಥರದ ಪ್ರವಾಕ್ ಮಾಡದೇ ಇರೋರು ಇವತ್ತು ಪ್ರವಾಕ್ ಮಾಡ್ತಾ ಇದ್ದಾರೆ ಅಂದರೆ ಇವೆಲ್ಲವೂ ಕಾರಣಗಳಿರುತ್ತೆ. ಅದು ಏನೇ ಇರಲಿ, ಅಶೋಕ್ಗೆ ನಾನು ನಿಮ್ಮ ಮೂಲಕನೇ ಹೇಳ್ತೀನಿ, ಇದನ್ನು ಬಿಡಿ, ನಮ್ಮ ಜೊತೆ ರಾಜಕಾರಣ ಮಾಡೋಣ, ನಿಮ್ಮ ಪಾಡು ನೀವು ಮಾಡಿ, ನಮ್ಮ ಪಾಡು ನಾವು ಮಾಡಿ, ರಿಸಲ್ಟ್ ಆಮೇಲೆ ನೋಡೋಣ. ಸೊ ಈ ಒಂದು ಮಂಡ್ಯ ಜಿಲ್ಲೆನ ಈ ಥರದ ಇನ್ಸ್ಟೆಂಟ್ಗೆ ಪ್ರವಾಕ್ ಮಾಡ್ತಕ್ಕಂಥದ್ದು ಬೇಡ ಅಂತೇಳಿ ನಾನು ಅಶೋಕರಿಗೂ ಹೇಳಿದೆ.
ಸರ್, ನನ್ನ ಪ್ರಶ್ನೆ ಸರ್, ಈಗ ಘಟನೆ ರಾಜಕೀಯವಾಗಿ ಬಿಜೆಪಿ ಬಳಸ್ಕೊಳ್ತಾ ಇದ್ರೆ ಅದು ಒಪ್ಕೊಳ್ಳೋಣ ಸರ್. ಮೂಲ ಶುರುವಾಗ್ತಿದೆಯಲ್ಲ ಸರ್, ಅದನ್ನ ಮಟ್ಟಾಕ ಕೆಲಸ ಹೆಂಗೆ ಸರ್?
ಖಂಡಿತ ಒಂದು ನಿಮಿಷ.
ಅವರೇ ಶುರು ಮಾಡಿ ಕೊಡ್ತಿದ್ರಲ್ಲ ಸರ್.
ನಾವು ಹೌದು, ನಿನ್ನೆ ಇನ್ಸ್ಟೆಂಟು ಇನ್ನೊಂದಷ್ಟು ಬಿಗಿ ಬಂದೋಬಸ್ತು ಮಾಡ್ಬೋದಾಯಿತು. 50 ಜನ ಸಣ್ಣ ಒಂದು ಸಂಘಟನೆ ಗಣಪತಿ ಬಿಡ್ತಾ ಇದೆ ಅನ್ನೋದನ್ನು ಕಾರಣಕ್ಕೆ ಅವರು ಉದಾಸೀನ ಮಾಡಿದ್ರು, ಅಥವಾ ಲೋಕಲ್ ಪೊಲೀಸ್ನವರು ನಮ್ಮ ಜಿಲ್ಲಾ ವರಿಷ್ಠ ಅಧಿಕಾರಿಗಳಿಗೆ ಉಪಯೋಗಿಸ್ಕೊಳ್ಳದೆ ಇರ್ತಕ್ಕಂಥದ್ದು ಎಲ್ಲವೂ ಸೇರಿ ಏನೇನು ಆಗಿದೆ ಅನ್ನೋದ್ರ ಬಗ್ಗೆ ಎಂಕ್ವೈರಿ ರಿಪೋರ್ಟನ್ನು ನಾವು ಕೇಳಿದ್ದೀವಿ. ನಾನಿಲ್ಲಿ ನಡೆದಿರ್ತಕ್ಕಂಥ ಇನ್ಸಿಡೆಂಟ್ ಬಗ್ಗೆ ಮಾಹಿತಿ ತಗೊಂಡಿದ್ದೀನಿ. ಬಟ್ ಈ ನಡೀಲಿಕ್ಕೆ ಏನೇನು ಲ್ಯಾಪ್ಸಸ್ ಇದೆ ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ಕೇಳಿದ್ದೀನಿ. ಮೊನ್ನೆ ಮುಖ್ಯಮಂತ್ರಿಗಳು ಒಂದು ರಿಪೋರ್ಟು ಸ್ಟ್ರಾಂಗಾಗಿ ಬರಬೇಕು ಅಂತ ಹೇಳಿದ್ದಾರೆ. ADGPನೂ ಸಹ ಇಲ್ಲಿ ಬಂದು ಹೋಗಿದ್ದಾರೆ, ಅವ್ರಿಗೂ ಸಹ ಹೇಳಿದ್ದೀನಿ. IG ಇಲ್ಲೇ ಇದ್ದಾರೆ, ಅವ್ರಿಗೂ ಹೇಳಿದ್ದೀನಿ. SP ಮತ್ತು DC ಅವ್ರಿಗೂ ಹೇಳಿದ್ದೀನಿ. ಸಂಪೂರ್ಣವಾದಂಥ ಇನ್ಸಿಡೆಂಟ್ ಹಿಂದೆ ಏನೆಲ್ಲ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೇಳಿದ್ದೀನಿ. ಮಾಹಿತಿ ಬಂದ ಮೇಲೆ ನಾನು ಇನ್ನೊಂದು ಸ್ವಲ್ಪ ಬ್ರೀಫ್ ಮಾಡ್ತೀನಿ.
ಸರ್, ಗಣೇಶ
ಸರ್, ಹೆಚ್ಚಿನ ಪೊಲೀಸರನ್ನ ಹಾಕ್ಬೇಕು ಅಂತ ಹೇಳಿದ್ರಿ ಸರ್. ಇನ್ನೂ 50 ಜನ ಪೊಲೀಸರು ಹಾಕಿಲ್ಲ. ಈ ಕಲ್ಲು ತೂರಾಟ ನಡೆದೇ ನಡೀತಿದೆ. ಸೊ
ಸರ್ ಅಂದ್ರೆ ಗಣೇಶ ಬಿಡ್ಬೇಕಾದ್ರೆ ಭದ್ರತೆ ಹೆಚ್ಚಿಸ್ಬೇಕು, ಓಕೆ. ಕಲ್ಲು ಹೊಡೆಯೋರ್ಗೆ ಭಯ ಎಲ್ಲಿದೆ ಸರ್? ಪದೇ ಪದೇ ಅವರು ಬಿಡೋರ್ಗೆ ಭದ್ರತೆ ಹೆಚ್ಚಿಸೋದು ಒಂದ್ ಕಡೆ
ಇದಕ್ಕೆ ಕಡಿವಾಣ ಯಾವಾಗ ಸರ್?
ಭಯ ಈಗ ಭಯ ಇರುತ್ತೆ.
ಆದ್ರೆ ಭಯ ಬರ್ಬೇಕಲ್ಲ ಸರ್.
ಈಗ ನೋಡಿದಿರಲ್ಲ, ಇನ್ನು ಮುಂದೆ ಯಾವುದೇ ಸಣ್ಣದು ದೊಡ್ಡದು ಅನ್ನೋದು ಬಿಟ್ಟು ನಾವು ಗಂಭೀರವಾದಂಥ ವಿಚಾರವನ್ನು ತಗೋತೀವಿ. ನಾವು ಎಲ್ಲ ಗಣಪತಿಗಳ ವಿಸರ್ಜನೆಗೆ ರಕ್ಷಣೆ ಕೊಡ್ತೀವಿ. ಯಾವುದೇ ಇನ್ಸಿಡೆಂಟ್ ಇನ್ನು ಮುಂದೆ ಆಗದಂಗೆ ನೋಡ್ಕೋತೀವಿ. ಆ ಭರವಸೆಯನ್ನು ನಮ್ಮ ಜಿಲ್ಲೆಯ ಎಲ್ಲ ಗಣಪತಿಯ ವಿಸರ್ಜನೆ ಮಾಡ್ತಕ್ಕಂಥ ಯುವಕರುಗಳಿಗೆ, ಧಾರ್ಮಿಕ ಸಮಾರಂಭ ಮಾಡ್ತಕ್ಕಂಥ ಎಲ್ಲ ನಾಗರಿಕ ಬಂಧುಗಳಿಗೆ ನಾನು ವಿನಂತಿ ಮಾಡ್ತೀನಿ.
ಸರ್, ಈ ಕೋಮು ಗಲಭೆ ಸರ್, ಪದೇ ಪದೇ ಈ ತರದ ಘಟನೆಗಳಾಗ್ತಾ ಇದೆ.
ಭಯ ಬರುತ್ತೆ ಅಂತೀರ ಸರ್.
ಲಾಸ್ಟ್ ಇಯರ್ ಕೂಡ ನಾಗಮಂಗಲದಾಗಿತ್ತು. ಇಂಥ ಕೋಮುಗಲಭೆ ಹಿಂದೆ ಕೂಡ ಸರ್ಕಾರದ ಎಲ್ಲೋ ಒಂದು ಕುಮ್ಮಕ್ಕು ಕಾರಣ ಆಗ್ತಿದೆ. ಯಾಕೆಂದ್ರೆ ಸರ್ಕಾರ ಇಂಥ ಕೋಮುಗಲಭೆ ಪ್ರಕರಣಗಳನ್ನ ವಾಪಸ್ ಪಡಿತಾ ಇದೆ. ಇದು ಎಲ್ಲೋ ಒಂದು ಕಡೆ ಅಂತವರಿಗೆ ಒಂದು ಕುಮ್ಮಕ್ಕು ಆಗ್ತಿದೆ ಅಂತ ಸರ್.
ಈ ಥರದ ಪ್ರಕರಣಗಳನ್ನ ಯಾವುದೂ ತಗೊಳ್ಳಲ್ಲ ನಾವು. ಸೊ ಒಬ್ರಿಗೊಬ್ರಿಗೆ ಈಗ ರೈತರದ್ದು ಗಲಾಟೆ ಇದೆ, ತಗೊಂಡಿದ್ದೀವಿ. ಸೊ ಕಾವೇರಿ ಗಲಾಟೆ ಇದೆ, ತಗೊಂಡಿದ್ದೀವಿ. ಆದರೆ ಈ ಥರ ಕೋಮು ಗಲಭೆಯಲ್ಲಿ ನಡೆದಂಥ ಇನ್ಸಿಡೆಂಟನ್ನು ಯಾವುದನ್ನು ವಾಪಸ್ ತಗೊಂಡಿಲ್ಲ, ತಗೊಳ್ಳೋದು ಇಲ್ಲ.
ಸರ್, ಡಿಜೆಹಳ್ಳಿ, ಮತ್ತೆ ಕೆಲವೊಂದು ಎರಡು ತಗೊಂಡಿದ್ರು ಸರ್.
ಕೆಜೆಹಳ್ಳಿ ಗಲಭೆನ ವಾಪಸ್ ತಗೊಂಡ್ರು ಸರ್, ಅದರಿಂದ ಈ ರೀತಿ ಪ್ರೊವೋಕ್ ಆಯ್ತಾ ಇದೆಯಾ?
ಇಲ್ಲ, ನಾನು ಅಲ್ಲಿ ಕಮಿಟಿಲಿದ್ದೀನಿ. ಈಗಂತೂ ನಾನು ಮೊನ್ನೆ ಯಾವುದೋ ಒಂದು ಇದರಲ್ಲೂ ಹೋಮ್ ಮಿನಿಸ್ಟ್ರು ನಾನು ವಾಪಸ್ ತಗೊಳ್ಳೋ ವಿಚಾರನ ಯಾರೋ ಪ್ರಸ್ತಾವನೆ ತಂದಾಗ ಗಲಭೆ ನಡೆದಂಥದನ್ನು ಅದು ಯಾರೇ ರೆಕಮೆಂಡ್ ಮಾಡಿದರೂ ತಗೊಳ್ಳೋದು ಬೇಡ ಅಂತಲೇ ನಿರ್ಧಾರ.
ಬಿಜೆಪಿ ಅವ್ರದ್ದು ಅದೇ ಆರೋಪ ಸರ್.
ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕಿ
ಈ ಸರ್ಕಾರದಲ್ಲಿ ನಾವ್ ಏನ್ ಮಾಡಿದ್ರು ನಡೀತದೆ ಅನ್ನುವಂಥದ್ದು ಫ್ರೀಡಮ್ ಇದೆ ಅವ್ರಿಗೆ ಅನ್ನುವಂಥದ್ದು.
ನಾವು ನನ್ನ ಜಿಲ್ಲೆಯೊಳಗೆ ಆ ಥರದಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳಿದೆ. ಈಗ ಎಲ್ಲೆಲ್ಲೋ ನಡೆದದ್ದು, ಯಾವತ್ತೋ ನಡೆದದಕ್ಕೆಲ್ಲ ನಾನು ಉತ್ತರ ಕೊಡ್ತಕ್ಕಂಥ ಸೂಕ್ತ ಆಗಲ್ಲ. ನನ್ನ ಜಿಲ್ಲೆಯ ಒಳಗಡೆ ಅದು ನಡೀಲಿಕ್ಕೆ ಕೊಡಲ್ಲ.
ಪ್ರಭಾವ ಏನ್ ಮಾಡ್ತಾರೆ ಅಲ್ಲಿ ಸ್ಥಳೀಯರು ಏನ್ ಹೇಳ್ತಾರೆ ಅಂದ್ರೆ ಇವತ್ತು ರೆಡಿಂದ್ರಪ್ಪ ಏನ್ ಮಾಡ್ತಿದ್ರು?
ಇಲ್ಲ, ಇದೆಯಾ? ಇದೆ. ಮಾಹಿತಿ ಬಗ್ಗೆ ವಿವರ ತಗೊಂಡಿದ್ದೀವಿ. ಒಂದು ಲೈಟ್ ಆಫ್ ಮಾಡಿರ್ತಕ್ಕಂಥದ್ದು, ಮತ್ತೊಂದು ಕಲ್ತೂರಾಡೋದಕ್ಕೆ ಪ್ರಾರಂಭ ಆದ ಸನ್ನಿವೇಶ ಯಾವ ರೀತಿ ಆಯಿತು ಅನ್ನೋದ್ರ ಬಗ್ಗೆನೂ ಮಾಹಿತಿ ತಗೊಂಡಿದ್ದೀವಿ. ಘಟನೆ ನಡೆದ ತಕ್ಷಣವೇ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸೂಕ್ಷ್ಮವಾಗಿ ಅದನ್ನು ಎಲ್ಲ ಮಾಹಿತಿಯನ್ನು ಪಡೆದು ತಕ್ಷಣ 21 ಜನ ಅರೆಸ್ಟ್ ಮಾಡಲಿಕ್ಕೆ, ಇದು ಗಂಭೀರವಾದಂಥ ವಿಚಾರಣೆ. ಇದಕ್ಕೇನೋ ಒಂದು ಪ್ರೀ ಪ್ಲ್ಯಾನ್ ಇದೆ, ಇದ್ರ ಹಿನ್ನೆಲೆ ಅದು ರಾಜಕೀಯ ಪ್ರೇರಿತ ಇದೆಯೋ ರಾಜಕೀಯ ಪ್ರೇರಿತ ಇಲ್ಲವೋ, ಅಥವಾ ಯಾವುದೋ ವ್ಯಕ್ತಿ ಅದರಿಂದ ಇದೆಯೋ, ಅಥವಾ ಹೊರಗಡೆ ತಾಲೂಕಿನವರ ಕುಮ್ಮಕ್ಕಿದೆಯೋ, ಇದೇ ತಾಲೂಕಿನ ಕೆಲವರು ಹುಡುಗರುಗಳು ಕುಮ್ಮಕ್ಕಿದೆಯೋ, ಟೋಟಲಿ ಇದನ್ನು ನೋಡಿದಾಗ ಅನುಮಾನಾಸ್ಪದವಾಗಿದೆ, ಪ್ಲ್ಯಾಂಡಾಗಿ ಇದು ನಡೆದಿರ್ತಕ್ಕಂಥದ್ದು ಅನ್ನೋದು ಸಹ ಕ್ಲಿಯರಾಗಿ ಕಾಣುತ್ತೆ. ಅದಕ್ಕೋಸ್ಕರ ನಮ್ಮ ಗಂಭೀರವಾಗಿ 21 ಜನ ವಿತಿನ್ the ಭಾಳ ಕಡಿಮೆ ಟೈಮ್ನಲ್ಲಿ ಅರೆಸ್ಟ್ ಮಾಡಿರ್ತಕ್ಕಂಥದ್ದು ನಿಮ್ಮೆಲ್ರಿಗೂ ವಿಚಾರ ಗೊತ್ತಿದೆ. ಈಗಲೂ ಅದು ಮುಂದುವರ್ದಿ. ನಾನು ಈ ತಾಲೂಕಿನ ಅಥವಾ ಈ ಜಿಲ್ಲೆ ರಾಜ್ಯದ ಯಾವುದೇ ಸಂಘಟನೆಯವರಾಗಲಿ, ಸಾರ್ವಜನಿಕರಾಗಲಿ, ಅಥವಾ ಧಾರ್ಮಿಕ ಯಾರು ಭಾವನೆಯನ್ನು ಇಟ್ಕೊಂಡು ಇಂಥ ಪೂಜೆ ಪುನಸ್ಕಾರ ಮಾಡ್ತಕ್ಕಂಥವ್ರಿಗಾಗಲಿ ಅವರೆಲ್ರಿಗೂ ನಾನು ವಿನಂತಿ ಮಾಡ್ತೀನಿ, ನಾವು ಇದರಲ್ಲಿ ರಾಜಕಾರಣ ಮಾಡಲ್ಲ. ಕಟ್ಟುನಿಟ್ಟಾಗಿ ತನಿಖೆ ಮಾಡಿಸ್ತಕ್ಕಂಥದ್ದು, ಸೀರಿಯಸ್ಸಾಗಿ ಕ್ರಮ ಆಗುತ್ತೆ, ಮುಲಾಜಿಲ್ಲ. ನಾವು ಯಾರೋ ಒಬ್ಬರನ್ನ ಓಲೈಸೋ ಪ್ರಶ್ನೆ ಇಲ್ಲ. ಓಲೈಸಂಗಿದ್ರೆ 21 ಜನ ಅರೆಸ್ಟ್ ಮಾಡೋಕ್ಕೆ ಹೋಗ್ತಿರಲಿಲ್ಲ. ಏನೋ ಒಂದು 4 ಜನ ಮಾಡ್ದಂಗೆ ಮಾಡಿ ಅಥವಾ ಇಲ್ಲ ಡಿಲೇ ಮಾಡೋದು ಅಥವಾ ಇನ್ನೊಂದೇನೋ ಆಗ್ತಿತ್ತು. ಇದು ಓಲೈಸೋ ಪ್ರಶ್ನೆ ಇಲ್ಲ, ಮತ್ತು ಯಾವುದೇ ಪರ ನಿಲ್ಲುವಂಥ ಪ್ರಶ್ನೆ ಇಲ್ಲ. ಸೀರಿಯಸ್ಸಾಗಿ ಅರೆಸ್ಟ್ ಮಾಡಿದ್ದೀವಿ, ಮುಂದುವರೆದು ತನಿಖೆ ಮಾಡ್ತೀವಿ. ತನಿಖೆಯಲ್ಲಿ ಯಾರು ತಪ್ಪಿತಸ್ಥರು ಅಂತ ಗೊತ್ತಾಗುತ್ತೋ ಅವ್ರ ಮೇಲೆ ಸೀರಿಯಸ್ಸಾಗಿ ಕ್ರಮ ತಗೋತೀವಿ. ನಮ್ಮ ಎಲ್ಲ ಸಾರ್ವಜನಿಕರಲ್ಲಿ ನಮ್ಮ ಹಿಂದೂ ಸಮುದಾಯದ ನಮ್ಮ ಜಿಲ್ಲೆಯ ಪ್ರತಿಯೊಬ್ಬರಲ್ಲೂ ನಾನು ವಿನಂತಿ ಮಾಡ್ತೀನಿ, ಈ ಜಿಲ್ಲೆ ಒಂದು ಹೆಸರಿದೆ. ಈ ಜಿಲ್ಲೆ ಕಳೆದ ಸ್ವತಂತ್ರ ನಂತರ ಸ್ವತಂತ್ರಕ್ಕೆ ಹೋರಾಟ ಮಾಡಿದ ಬಿಟ್ಟರೆ, ಬೇರೆ ಕಾವೇರಿಗೆ ಹೋರಾಟ ಮಾಡಿದ ಬಿಟ್ಟರೆ, ಈ ಜಿಲ್ಲೆಯ ಬದುಕಿಗೋಸ್ಕರ ಏನಾದ್ರು ಹೋರಾಟ ಮಾಡಿದ ಬಿಟ್ಟರೆ ಈ ಥರ ಕಮ್ಯುನಲ್ ವಿಚಾರಕ್ಕೆ ಯಾವತ್ತೂ ಸಹ ಹೆಸರನ್ನ ತಗೊಂಡಿಲ್ಲ. ಅದರಿಂದ ಮಂಡ್ಯ ಜಿಲ್ಲೆಯ ಎಲ್ಲ ಪ್ರತಿಯೊಬ್ಬ ನಾಗರಿಕ ಬಂಧುಗಳಿಗೆ ವಿನಂತಿ ಮಾಡ್ತೀನಿ, ನಾವು ಯಾವುದೇ ಒಂದು ಪರವಾಗಿ, ಒಂದು ವ್ಯಕ್ತಿ ಅಥವಾ ಒಂದು ಸಮಾಜದ ಪರವಾಗಿ ನಿಲ್ಲೋ ಪ್ರಶ್ನೆ ಇಲ್ಲ. ನಿಮ್ಮ ಧರ್ಮಕ್ಕೆ ಅಥವಾ ನಿಮ್ಮ ಭಾವನೆಗೆ ಧಕ್ಕೆ ಬರುವಂಥ ರೀತಿಯಲ್ಲಿ ನಾವು ಯಾವುದನ್ನು ಸಹ ಇನ್ನೊಬ್ಬರಿಗೆ ಸಪೋರ್ಟ್ ಮಾಡೋ ಪ್ರಶ್ನೆ ಇಲ್ಲ. ನಾವು ನಿಮ್ಮ ಜೊತೆಲಿ ಇರ್ತೀವಿ. ದಯಮಾಡಿ ಇದನ್ನು ಇಲ್ಲಿಗೆ ಕ್ಲೋಸ್ ಮಾಡಿ. ಇಲ್ಲಿ ಏನು ನಡೀತು ನಿನ್ನೆ ಇನ್ಸಿಡೆಂಟು, ಅದ್ರ ಬಗ್ಗೆ ಕಠಿಣವಾದಂಥ ಕ್ರಮ ತಗೊಳ್ಳಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸಹ ಬೆಳಗ್ಗೆ ನಾನು ಅವರಿಬ್ಬರು ಒಟ್ಟಿಗೆ ಇದ್ದ. ಸೊ ಹಾಗಾಗಿ DG ಮತ್ತು ಇಂಟರ್ ಕರೆದು ಅವ್ರ ಬಗ್ಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಇಲ್ಲೂ ಸಹ ADGP ಸಹ ಬಂದು ಬೆಳಗ್ಗೆಯಿಂದ ನೋಡಿದ್ದಾರೆ. ಮೈಸೂರಿನ IG ಅವರು ಇಲ್ಲೇ ಇದ್ದಾರೆ, SP ಒಂದು 7-8 ಜನ SPಗಳಿದ್ದಾರೆ. ಎಲ್ಲ ಥರದ ತನಿಖೆಯನ್ನು ಕೂಡಲೇ ಆದಷ್ಟು ಬೇಗ, ಅದು 1 ಡೇ ಆಗಿರ್ಬೋದು, 2 ಡೇಸ್ ಆಗ್ಬೋದು, 3 ಡೇಸ್ ಆಗ್ಬೋದು, ನಾಳೆ ನಾಡಿದ್ದು ಒಂದು ಸ್ವಲ್ಪ ಬಂದು ಮತ್ತು ನಾಡಿದ್ದು ಸಾಮೂಹಿಕ ಗಣಪತಿ ಇರೋದ್ರಿಂದ ಇದನ್ನೆಲ್ಲನೂ ನೋಡ್ಕೊಂಡು ತನಿಖೆ ಪಾಡಕ್ಕೆ ತನಿಖೆನೂ ಮಾಡಿ ವರದಿ ಕೊಡಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದೀವಿ.
ಸರ್, ಹಿಂದೂ ಮಹಾಸಂಘಟನೆಯವರು ಬಂದ್ಗೆ ಕರೆ ಕೊಟ್ಟಿದ್ದಾರೆ ಸರ್.
ಸರ್, ಯಾರ ಮೇಲೆ ಕ್ರಮ ತಗೊಳ್ತೀರಿ ಸರ್?
ನಾಳೆ ಬಂದ್ಗೆ ಕರೆ ಕೊಟ್ಟಿದ್ದಾರೆ ಹಿಂದೂ ಮಹಾಸಂಘಟನೆ.
ಯಾರು ಈಗ ಕೊಟ್ಟಿದ್ದಾರೆ, ಅದು ನಾವು ಬೇಡ, ನಿಮಗೆ ನ್ಯಾಯ ಕೊಡಿಸೋದ್ರಲ್ಲಿ ನಾವು ಮುಂದಾಗ್ತೀವಿ, ಅದನ್ನು ರದ್ದು ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಬೋದು. ಅವರು ನಾವು ಮಾಡೇಬೇಕು ಅಂತ ಅಂದಾಗ ನಾವೇನು ಮಾಡಲಿಕ್ಕಾಗಲ್ಲ, ಬಂದು ಮಾಡಲಿ.
ನಾಳಿದ್ದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.